ಕಳೆದ ಎರಡು
ಶರಾವತಿ ಪಂಪ್ ಸ್ಟೋರೇಜ್ನಿಂದ ಜಲಕ್ಕೇನೆ ಕಂಟಕ ಬಂದಿದೆ ಎಂದು ಮಾಜಿ ಶಾಸಕ ಎ.ಟಿ. ರಾಮಸ್ವಾಮಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 8 ವೈವಿಧ್ಯ ತಾಣದಲ್ಲಿ ಪಶ್ಚಿಮ ಘಟ್ಟವೂ ಒಂದಾಗಿದೆ. ಇದು ನಮ್ಮ ಭಾಗ್ಯವೂ ಹೌದು. ಹೆಚ್ಚು ಮಳೆಯಿಂದಾಗಿ ಹಸಿರನ್ನಾಗಿಸಿವೆ. ಈ ಘಟ್ಟ ಮಳೆಯ ಕಾಡಾಗಿದೆ. ಕೃಷಿ ಕೈಗಾರಿಕೆಗೆ ನೀರು ನೀಡಿ ಬದುಕಿಗೆ ಆಧಾರವಾಗಿದೆ. ಈ ಕಾಡನ್ನ ರೈನ್ ವಾಟರ್ ಎಂದೇ ಕರೆಯಲಾಗಿದೆ ಎಂದು ಮಾತನಾಡಿದರು. ಇನ್ನು ನೀರು ಕಡಿಮೆ ಅರಣ್ಯ ನಾಶದಿಂದಾಗಿದೆ. ಜಾಗತಿಕ ತಾಪಮಾನ, ಪರಿಸರ ವೈಪರೀತ್ಯಕ್ಕೂ ಇದೇ ಕಾರಣವಾಗಿದೆ. ಈ ಘಟ್ಟಗಳನ್ನ ನಾವು ರಕ್ಷಿಸಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕು. ಇಂತಹ ಸನ್ನಿವೇಶದಲ್ಲಿ ಶರಾವತಿ ಕಣಿವೆಯಲ್ಲಿ ಪಂಪ್ಡ್ ಸ್ಟೋರೇಜ್ನಂತಹ ಯೋಜನೆ ಜಾರಿ ಮಾಡಲಾಗ್ತಾ ಇದೆ. ಭೂಕುಸಿತವಾಗೋಲ್ಲ ಎಂದು ವರದಿಯನ್ನ ಹವಾಮಾನ ವೈಪರೀತ್ಯ ಇಲಾಖೆ ನೀಡಿದೆ.
ಕಳೆದ ಎರಡು ಮೂರು ಕಾರ್ಯಕ್ರಮಗಳನ್ನ.
ಆದ್ರೆ ಇದೇ ಸಂಸ್ಥೆ 5-6 ಪಶ್ಚಿಮ ಘಟ್ಟಕ್ಕೆ ಜಾಗಗಳನ್ನ ಗುರುತಿಸಿ ಇಲ್ಲಿ ಭೂಕುಸಿತವಾಗಲಿದೆ ಅಂತಾರೆ. ಇಂತಹ ಗೊಂದಲ ಹೇಳಿಕೆಯಿಂದ ಸಮಸ್ಯೆ ಉಂಟಾಗಿದೆ ಎಂದು ದೂರಿದರು.
ಕೆಲವು ವರ್ಷ ಹೆಚ್ಚು ಮಳೆಯಾದರೂ ಕೂಡ ನೀರಿನ ಕೊರತೆ ಉಂಟಾಗುವುದನ್ನು ಕಾಣ್ತಾ ಇದ್ದೀವಿ. ಅದಕ್ಕೆ ಅರಣ್ಯ ನಾಶವೇ ಪ್ರಮುಖ ಕಾರಣ. ಜಾಗತಿಕ ತಾಪಮಾನ ವಿಪರೀತವಾಗಿದೆ.
ಭೂಮಂಡಲವೂ ಕೂಡ ಬಿಸಿಯಾಗಿದೆ. ಪರಿಸರ ಅಸಮತೋಲನದಿಂದ ಹವಾಮಾನ ವೈಪರೀತ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಇಂತಹ ಸಂಕಟದ ಸ್ಥಿತಿಯಲ್ಲಿ ಪಶ್ಚಿಮ ಘಟ್ಟವನ್ನು ನೀವೆಲ್ಲರೂ ಒಟ್ಟುಗೂಡಿ ರಕ್ಷಿಸಲೇಬೇಕು ಮತ್ತು ಇನ್ನೂ ಹೆಚ್ಚಿನ ಸುಸ್ಥಿರ ಅಭಿವೃದ್ಧಿಪಡಿಸಿ ಮುಂದಿನ ತಲೆಮಾರಿಗೆ, ಪೀಳಿಗೆಗೆ ಹಸ್ತಾಂತರಿಸಬೇಕು. ಆದರೆ ದುರ್ದೈವ, ಈಗಾಗಲೇ ಹಲವಾರು ಯೋಜನೆಗಳಿಂದ ಪಶ್ಚಿಮ ಘಟ್ಟಕ್ಕೆ ಹಾನಿ ಉಂಟಾಗಿದೆ. ಆದ್ದರಿಂದ ನಾವು ಸಂಕಷ್ಟವನ್ನು ಕೂಡ ಎದುರಿಸ್ತಾ ಇದ್ದೀವಿ. ಇನ್ನು ಮುಂದಾದರೂ ನಾವು ಪಶ್ಚಿಮ ಘಟ್ಟವನ್ನು ರಕ್ಷಿಸಲೇಬೇಕು. ಇಂತಹ ಸನ್ನಿವೇಶದಲ್ಲಿ ಶರಾವತಿ ಕಣಿವೆಯಲ್ಲಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಯೋಜನೆಯನ್ನು ಹಮ್ಮಿಕೊಂಡಿರುವುದು ಪರಿಸರಕ್ಕೆ ಮಾರಕ ಆಗಿದೆ. ಭೂಕುಸಿತ ಆಗೋದಿಲ್ಲ ಅಂಥೇಳಿ ತಜ್ಞರಿಂದ ವರದಿ ತರಿಸ್ಕೊಂಡಿದ್ದಾರೆ ಸರ್ಕಾರದವರು. ಪರಿಸರ ಪರಿಣಾಮದ ಮೌಲ್ಯಮಾಪನವೂ ಕೂಡ ಸರಿಯಾಗಿ ಮಾಡಲಿಲ್ಲ. ಸರ್ಕಾರದ ಸಂಸ್ಥೆ ಕರ್ನಾಟಕ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನವರು ಕೊಟ್ಟಿರ್ತಕ್ಕಂತಹ ವರದಿಯ ಪ್ರಕಾರ ಅವರು ಭೂಕುಸಿತ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಲ್ಯಾಂಡ್ ಸ್ಲೈಡ್ ಹಜಾರ್ಡ್ ಝೋನ್ಸ್, ಭೂಮಿಯ ಅಪಾಯಕಾರಿ ವಲಯ ಅಂಥೇಳಿ ಕೊಡಗು, ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ, ಉತ್ತರ ಕನ್ನಡವನ್ನು ಜಿಲ್ಲೆಯನ್ನು ಅವರೇ ಘೋಷಣೆ ಮಾಡಿದ್ದಾರೆ. ಸರ್ಕಾರದ ಸಂಸ್ಥೆಯೇ ಘೋಷಣೆ ಮಾಡಿದೆ. ಆದರೆ ಇನ್ನೊಂದು ಕಡೆ ಅನುಮತಿ ಪಡ್ಕೊಳ್ಳಿಕ್ಕಾಗಿ ಭೂಕುಸಿತ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಎಲ್ರಿಗೂ ಗೊತ್ತಿದೆ, ಪಶ್ಚಿಮ ಘಟ್ಟ ಪರಿಸರ ಸೂಕ್ಷ್ಮ ವಲಯ, ದಟ್ಟ ಅರಣ್ಯ ಇದೆ, ವನ್ಯಜೀವಿಗಳ ಅಭಯಾರಣ್ಯ ಅದು. ಅಲ್ಲಿ ಅಕ್ರಮ ಪ್ರವೇಶವೇ ನಿಷಿದ್ಧವೆಂದು ಸರ್ಕಾರ ಕಾಯ್ದೆ ಮಾಡಿಬಿಟ್ಟಿದೆ. ವನ್ಯಜೀವಿ ಕಾಯ್ದೆ, ಅರಣ್ಯ ಸಂರಕ್ಷಣಾ ಕಾಯ್ದೆ, ಪರಿಸರ ಕಾಯ್ದೆ ಇವೆಲ್ಲವೂ ಕೂಡ ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಕಾನೂನು ಮಾಡೋರಿಗೆ, ಕಾಯ್ದೆ ಮಾಡೋರಿಗೆ, ಕಾನೂನಿನ ರಕ್ಷಣೆ ಕೊಡೋರಿಗೆ ಕಾಯ್ದೆಗಳು ಅನ್ವಯ ಆಗೋದಿಲ್ವಾ? ಕಾನೂನಿಗಿಂತ ಅವ್ರು ದೊಡ್ಡವರಾಗಿಬಿಟ್ರ?
ನಾವ್ಯಾರೂ ಕೂಡ ಅಭಿವೃದ್ಧಿಯ ವಿರೋಧಿಗಳಲ್ಲ. ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆ ಜೊತೆ ಜೊತೆಯಲ್ಲಿ ಸಾಗಬೇಕು ಅಂತಕ್ಕಂಥದ್ದು ನಮ್ಮಗಳ ಅಭಿಪ್ರಾಯ. ಪ್ರಗತಿಯ ಹೆಸರಿನಲ್ಲಿ ಪ್ರಕೃತಿಯನ್ನು ನಾಶ ಮಾಡಿ ಇನ್ನಷ್ಟು ಇನ್ನಷ್ಟು ಸಂಕಷ್ಟಕ್ಕೆ ದೂಡಬೇಡಿ ಅಂತಕ್ಕಂಥದ್ದೇ ನಮ್ಮ ಒತ್ತಾಯ. ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ಮಾರ್ಗಗಳಿದ್ದಾವೆ, ತಜ್ಞರು ಈಗಾಗಲೇ ವರದಿ ಕೊಟ್ಟಿದ್ದಾರೆ. ಕಡಿಮೆ ಅವಧಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಪರಿಸರ ನಾಶ ಮಾಡದೆ ವಿದ್ಯುತ್ ಉತ್ಪಾದನೆ ಮಾಡಬಹುದು ಅಂಥೇಳಿ ಹಲವಾರು ತಜ್ಞರು ವರದಿಗಳನ್ನು ಕೊಟ್ಟಿದ್ದರೂ ಕೂಡ ಅವುಗಳನ್ನು ಪರಿಗಣಿಸ್ತಾ ಇಲ್ಲ. ಕಾನೂನು ಆಡಳಿತವನ್ನು ಎತ್ತಿ ಹಿಡಿಬೇಕಾದವರು ಆಡಳಿತ ವರ್ಗ ಇವತ್ತು ಅವರೇ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಆಡಳಿತ ನಡೆಸೋರಿಗೆ ಮೆಗಾ ಕಂಪ್ನಿಗಳು ಬೇಕು. ಮೆಗಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋರಿಗೆ ಟೆಂಡರ್ ಕೊಟ್ಟಿದ್ದಾರೆ ಅಂಥೇಳಿ ತಿಳಿದು ಬಂದಿದೆ, ನಿಮಗೂ ಕೂಡ ಅದು ಗೊತ್ತಿದೆ. ವಿವಿಧ ಇಲಾಖೆಗಳ ಅನುಮತಿ ಇನ್ನೂ ದೊರಕಿಲ್ಲ. ಅನುಮತಿನೇ ಇಲ್ಲದೇ ಹೇಗೆ ಟೆಂಡರ್ ಕರೆದ್ರು? ಅದು ಮಾಧ್ಯಮಗಳಲ್ಲೂ ಕೂಡ ವರದಿಯಾಗಿದೆ. ಅವರಿಗೆಲ್ಲ ಆಸಕ್ತಿ ಇರ್ತಕ್ಕಂಥದ್ದು ಮುಂದಿನ ಚುನಾವಣೆಯ ಬಗ್ಗೆ, ಮುಂದಿನ ಮಕ್ಕಳ, ವಿದ್ಯಾರ್ಥಿಗಳ, ಯುವಕರ ಬಗ್ಗೆ ಆಸಕ್ತಿ ಇಲ್ಲ. ಇವರೆಲ್ಲ ಇಷ್ಟೊಂದು ಕೃತಜ್ಞ ಹೀನರಾಗ್ತಾರೆ ಅಂಥೇಳಿ ನಾವಂತೂ ಭಾವಿಸ್ಕೊಂಡಿರಲಿಲ್ಲ. ಸೇವೆ ಮಾಡೋ ಜಾಗದಲ್ಲಿ ಸೇವನೆ ಮಾಡೋರು ಬಂದುಬಿಟ್ರು. ರಕ್ಷಣೆ ಮಾಡಬೇಕಾದವರು, ಕಾಯಬೇಕಾದವರು ಮೇಯುವವರಾಗಿಬಿಟ್ರು. ನಮ್ಮ ರಾಜ್ಯ ಸಂಪದ್ಭರಿತ ಸುಸಂಸ್ಕೃತ ರಾಜ್ಯ ಆಗಿತ್ತು. ಆದರೆ ಅಸಂಸ್ಕೃತರ ಕೈಗೆ ಸಿಕ್ಕಿ ಇವತ್ತು ಸಂಕಷ್ಟಕ್ಕೆ ಒಳಗಾಗಿದೆ. ನಮಗಿರ್ತಕ್ಕಂಥ ಪಶ್ಚಿಮ ಘಟ್ಟ ಹಾಳಾದರೆ ಮುಂದಾಗುವ ಅಪಾಯಗಳು ಊಹಾತೀತ. ಭೂಮಿ ಮತ್ತು ಪರಿಸರ ಇಡೀ ಜೀವಸಂಕುಲಕ್ಕೆ ಬದುಕನ್ನು ಕೊಟ್ಟಿದೆ. ಕಾರ್ಗಲ್ ಮತ್ತು ಗೇರುಸೊಪ್ಪದಲ್ಲಿ ನಡೆದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಭಾಗವಹಿಸಿದ ಎಲ್ಲರೂ ಒಟ್ಟಾಗಿ.